ಹಲೋ ಗೈಸ್, ಇಂದಿನ ಈ ವಿಡಿಯೋದಲ್ಲಿ ಭಾರತದ ಮಹಿಳಾ ಮೊದಲಿಗರು ಕುರಿತು ಸಾಮಾನ್ಯ ಜ್ಞಾನ ರಸಪ್ರಶ್ನೆಗಳನ್ನು ನೋಡೋಣ. ಈ ವಿಡಿಯೋದಲ್ಲಿ ಭಾರತದ ಪ್ರಥಮ ಮಹಿಳಾ ಸಾಧಕಿಯರ ಕುರಿತು ರಸಪ್ರಶ್ನೆಯಾಗಿರುತ್ತದೆ. ಭಾರತದ ಪ್ರಥಮ ಮಹಿಳಾ ಗವರ್ನರ್ ಯಾರು? ಉತ್ತರ ಸರೋಜಿನಿ ನಾಯ್ಡು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರು ಯಾರು? ಉತ್ತರ ಆನಿ ಬೆಸೆಂಟ್. ಮೌಂಟ್ ಎವರೆಸ್ಟ್ ಏರಿದ ಭಾರತದ ಪ್ರಥಮ ಮಹಿಳೆ ಯಾರು? ಉತ್ತರ ಬಚೇಂದ್ರಿ ಪಾಲ್. ನೊಬೆಲ್ ಪ್ರಶಸ್ತಿ ಪಡೆದ ಭಾರತದ ಮೊದಲ ಮಹಿಳೆ ಯಾರು? ಉತ್ತರ ಮದರ್ ತೆರೇಸಾ. I P S ಅಧಿಕಾರಿಯಾದ ಮೊದಲ ಭಾರತೀಯ ಮಹಿಳೆ ಯಾರು? ಉತ್ತರ ಕಿರಣ್ ಬೇಡಿ. ಭಾರತದ ಪ್ರಥಮ ಮಹಿಳಾ ಪ್ರಧಾನಿ ಯಾರು? ಉತ್ತರ ಇಂದಿರಾ ಗಾಂಧಿ. ಭಾರತದ ಪ್ರಥಮ ವಿಮಾನ ಚಾಲಕಿ ಯಾರು? ಉತ್ತರ ಪ್ರೇಮಾ ಮಾಥುರ್. ವಿಶ್ವಸುಂದರಿ ಆದ ಮೊದಲ ಭಾರತದ ಮಹಿಳೆ ಯಾರು? ಉತ್ತರ ಸುಷ್ಮಿತಾ ಸೇನ್. ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಯಾರು? ಉತ್ತರ ಪ್ರತಿಭಾ ಪಾಟೀಲ್. ಎಂ ಎ ಪದವಿ ಮುಗಿಸಿದ ಮೊದಲ ಭಾರತದ ಮಹಿಳೆ ಯಾರು? ಉತ್ತರ ಚಂದ್ರಮುಖಿ ಬಸು. ಭಾರತದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಯಾರು? ಉತ್ತರ ಸುಚೇತಾ ಕೃಪಲಾನಿ. ಗಗನಯಾತ್ರೆ ಮಾಡಿದ ಮೊದಲ ಭಾರತದ ಮಹಿಳೆ ಯಾರು? ಉತ್ತರ ಕಲ್ಪನಾ ಚಾವ್ಲಾ. ಭಾರತದ ಪ್ರಥಮ ಮಹಿಳಾ ವೈದ್ಯರು ಯಾರು? ಉತ್ತರ ಕಾದಂಬಿನಿ ಗಂಗೂಲಿ. ಪ್ರಥಮ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತೆ ಯಾರು? ಉತ್ತರ ದೇವಿಕಾ ರಾಣಿ. ಅಶೋಕ ಚಕ್ರ ಪುರಸ್ಕೃತ ಪ್ರಥಮ ಮಹಿಳೆ ಯಾರು? ಉತ್ತರ ನೀರಜಾ ಭಾನೋಟ್. ರಾಜ್ಯಸಭೆಗೆ ಆಯ್ಕೆಯಾದ ಮೊದಲ ಚಿತ್ರನಟಿ ಯಾರು? ಉತ್ತರ ನರ್ಗಿಸ್ ದತ್. I A S ಅಧಿಕಾರಿಯಾದ ಮೊದಲ ಭಾರತೀಯ ಮಹಿಳೆ ಯಾರು? ಉತ್ತರ ಅಣ್ಣಾ ರಾಜಂ ಮಲ್ಹೋತ್ರಾ. ಆಸ್ಕರ್ ಪ್ರಶಸ್ತಿ ಪಡೆದ ಮೊದಲ ಭಾರತದ ಮಹಿಳೆ ಯಾರು? ಉತ್ತರ ಭಾನು ಆತಿಯಾ. ಒಲಿಂಪಿಕ್ಸ್ ಪಂದ್ಯದಲ್ಲಿ ಪದಕ ಪಡೆದ ಮೊದಲ ಭಾರತದ ಮಹಿಳೆ ಯಾರು? ಉತ್ತರ ಕರ್ಣ ಮಲ್ಲೇಶ್ವರಿ. ಭಾರತದ ಪ್ರಥಮ ಮಹಿಳಾ ಲೋಕಸಭಾಧ್ಯಕ್ಷರು ಯಾರು? ಉತ್ತರ ಶ್ರೀಮತಿ ಮೀರಾ ಕುಮಾರ್.
ಭಾರತದ ವಾಯುಸೇನೆಯ ಪ್ರಥಮ ಮಹಿಳಾ ಏರ್ ಮಾರ್ಷಲ್ ಯಾರು? ಉತ್ತರ ಪದ್ಮಾವತಿ ಬಂಡೋಪಾಧ್ಯಾಯ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.